ಹಾಯ್ ಎಲ್ಲರಿಗೂ, welcome back to my YouTube channel. ಎಲ್ಲರೂ ನನ್ನ ವಿಡಿಯೋನ ತುಂಬ ಇಷ್ಟಪಟ್ಕೊಂಡು ನೋಡ್ತಿದ್ದೀರಾ, thank you so much. And ನನ್ನ ಫಸ್ಟ್ ವಿಡಿಯೋ 1000 ವ್ಯೂಸ್ಗೆ ಹತ್ರ ಬರ್ತಾ ಇದೆ. ಎಲ್ಲರಿಗೂ ತುಂಬ thanks. ನಾನು ಅಷ್ಟು ಬರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಸೊ ಈ ವಿಡಿಯೋನ ಕೊನೆವರೆಗೆ ನೋಡಿ. ಈ ವಿಡಿಯೋದಲ್ಲಿ ತುಂಬ ಸ್ಟಾರ್ಟ್ ಮಾಡಿಬಿಡ್ತೀನಿ. ಇವಾಗ ಸಮ್ಮರ್ ಇನ್ನೇನೋ ಹತ್ರ ಬರ್ತಾ ಇದೆ. ನಾವು ಫೇಸ್ ಮತ್ತು ಸ್ಕಿನ್ನ ತುಂಬ ಚೆನ್ನಾಗಿ ನೋಡ್ಕೋಬೇಕಾಗಿರುತ್ತೆ. ಅದಕ್ಕೆ ನಾನು ಇವಾಗ ಒಂದು ಹೆಲ್ತಿ ಡ್ರಿಂಕ್ ಅಂತ ಹೇಳ್ತೀನಿ. ಹೆಲ್ತಿ ಡ್ರಿಂಕ್ ಅನ್ನೋದಕ್ಕಿಂತ ಇದನ್ನು ಹೇಗೆ ಮಾಡೋದಂತ ನಾನು ತೋರಿಸ್ತೀನಿ ಬನ್ನಿ. ಅದಕ್ಕೆ ಜಾಸ್ತಿ ಏನು ಬೇಕಾಗಿಲ್ಲ. ನಾನು ಒಂದು ಬೀಟ್ರೂಟ್ ತೊಗೊಂಡಿದ್ದೀನಿ, ಮತ್ತು ಒಂದು ಕ್ಯಾರೆಟು, ಆ್ಯಪಲ್ಲು, ಲೆಮೆನ್ನು, ಮತ್ತು ಇದು ಬೆಟ್ಟದ ನಲ್ಲಿಕಾಯಿ ಮತ್ತು ಶುಂಠಿ. ಇದಕ್ಕೆ ಸ್ವಲ್ಪ ಕಲ್ಲುಪ್ಪು ಬೇಕು, ಸ್ವಲ್ಪ ಹನಿ ಮತ್ತು ಸ್ವಲ್ಪ ಚಿನಮನ್ ಪೌಡರ್. ಹೇಗೆ ಮಾಡೋದಂತ ನೋಡುದಾ ಮಾಡಿ ಇಟ್ಕೋತಾ ಇದ್ದೀನಿ. ಸೊ ನಾನೇನು ಮಾಡ್ತಿದ್ದೀನಿ, ಫಸ್ಟು ಒಂದು ಆ್ಯಪಲ್ನ ಕಟ್ ಮಾಡ್ಕೋತೀನಿ.
Name is Aloy.
Very good. So ಇವಾಗ ನಾನು ಆ್ಯಪಲ್ ಏನು ಕಟ್ ಮಾಡ್ಕೊಂಡಿದ್ದೆ ಅದನ್ನು ಎತ್ತಿಟ್ಕೋತಿದ್ದೀನಿ. ಒಂದು ಆ್ಯಪಲ್ ತೊಗೊಂಡಿದ್ದೀನಿ. ನೆಕ್ಸ್ಟು ಕ್ಯಾರೆಟ್ ಏನಿದೆ ಅದನ್ನು ಕೂಡ ಸಿಪ್ಪೆ ಏನಿದೆ ಮೇಲೆ ಅದನ್ನು ಪೀಲ್ ಮಾಡ್ಕೋತೀನಿ.
K K
ಹಾಕ್ಕೊಡ್ತೀನಿ, ಕಟ್ ಮಾಡಿಬಿಡ್ತೀನಿ, ಓಕೆನಾ? ಹೇಗೆ ಮಾಡಿದ್ದೀನಿ ಅಂತ ಅಲ್ಲೇ ಇರುತ್ತೆ. <laughs> ಓಕೆ, ಸೊ let's ಇವಾಗ ನಾನು ಕ್ಯಾರೆಟ್ ಕೂಡ ಕಟ್ ಮಾಡ್ಕೊಂಡಿದ್ದೀನಿ ಮತ್ತು ಆ್ಯಪಲ್ಲು. ಈಗ ಬೀಟ್ರೂಟ್ನ ಪೀಲ್ ಮಾಡ್ತೀನಿ, ಸಿಪ್ಪೆ ತೆಗೆದು. ಸೊ ಇದು ಮೂರು ನಿಮಗೆ ಗೊತ್ತು, ಜ್ಯೂಸ್ ಮಾಡ್ಕೊಂಡು ಡೈಲಿ ಕುಡಿತಾರೆ. ಬಟ್ ಈಗ ನಾನು ಡಿಫ್ರೆಂಟಾಗಿ ತೋರಿಸ್ತಾ ಇದ್ದೀನಿ. ಸೊ ಎವ್ರಿ ಡೇ ಮಾಡ್ಕೊಳಕ್ಕಾಗಲ್ಲ ಅಂದರೆ ಈ ಥರ ಕೂಡ ಮಾಡ್ಬೋದು.
ನಂಗ ಇನ್ನು ಕೊಟ್ಟೆ.
ಓಕೆ, ಇದನ್ನು ತಿಂತೀಯಾ ನೀನು? ವೆರಿ ಗುಡ್, ಕೊಡ್ತೀನಿ ಆರೋಹಿ. ಜಸ್ಟ್ ಅದು ತಿನ್ನು, ಆ್ಯಪಲ್ ತಿನ್ನು. ನಾನು ಇದನ್ನು ಪೀಲ್ ಮಾಡೋವರೆಗೆ ಆ್ಯಪಲ್ ತಿನ್ನು ಆರೋಹಿ.
ತಿಂತೀನಿ, ತಿಂತೀನಿ ಹಾಕಿ.
ಓಕೆ, ಸ್ಕೂಲ್ ಕಾನ್ವೆಂಟ್ಗೆ ಹೋಗ್ತೀಯಾ ಅಲ್ವಾ ನೀನು ನೆಕ್ಸ್ಟ್ ಮಂತಿಂದ? ಓಕೆ, ಫ್ರೆಂಡ್ಸ್ ಮಾಡ್ಕೋತೀಯಾ ಅಲ್ಲಿ?
ಪೇಸ್ಟ್ ಮಾಡ್ಕೊತೀನಿ.
ಸರಿ, ಓಕೆ. ಸೊ ಇವಾಗ ನಾನು ಬೀಟ್ರೂಟ್ ಕೂಡ ಕಟ್ ಮಾಡ್ಕೋತಿದ್ದೀನಿ. 3 ಕ್ಯಾರೆಟು, ಬೀಟ್ರೂಟು ಮತ್ತು ಆ್ಯಪಲ್ ಮೂರೂ ಮೀಡಿಯಮ್ ಸೈಜಲ್ಲಿ ತಗೋತಾ ಇದ್ದೀನಿ. ಸೊ ಆಫೀಸ್ಗೆ ಹೋಗೋ ವುಮೆನ್ಸ್ ಇರ್ತಾರೆ ಅಥವಾ ಮಾರ್ನಿಂಗ್ ಬ್ಯುಸಿ ಇರ್ತಾರೆ, ಅವ್ರಿಗೆ ಎವ್ರಿ ಡೇ ಮಾಡೋಕ್ಕಾಗಲ್ಲ ಅಂದರೆ ಈ ಥರ ಕೂಡ ಮಾಡ್ಕೋಬೋದು. ಸ್ಕಿನ್ ಖಂಡಿತ ತುಂಬ ಚೆನ್ನಾಗಿ ಗ್ಲೋ ಆಗುತ್ತೆ.
ನಂಗೆ ಫಸ್ಟು.
ಓಕೆ, ನಿನ್ಗೂ ಹಾಕ್ತೀನಿ. ತಿಂತೀಯಾ ಅಷ್ಟುನು? ಇದು ತಿಂದರೆ ಆರೋಹಿ ನಿನಗೆ ಇಮ್ಯುನಿಟಿ ಬರುತ್ತೆ, ನೀನು ಸ್ಟ್ರಾಂಗ್ ಆಗ್ತೀಯಾ, ಓಕೆನಾ? ಏನು ಮಾಡ್ತಿದ್ದೀನಿ, ಸ್ಟಾರ್ಟ್ ಮಾಡೋಣ. ಒಂದು ಮಿಕ್ಸಿ ಜಾರಿಗೆ ಒಂದು ಕಪ್ಪು ನಾನು ಬೀಟ್ರೂಟ್ ತೊಗೋತಿದ್ದೀನಿ, ಹಾಕ್ಕೊಂಡೆ. ಮತ್ತು ಇದು ಕ್ಯಾರೆಟು, ಮತ್ತು ಇದು Thank you. So ನಾನು ಬೀಟ್ರೂಟ್ ಹಾಕೊಂಡು ಅದಾದಮೇಲೆ ಆ್ಯಪಲ್ ಹಾಕೋತಿದ್ದೀನಿ, ಸೇಬು. ನನ್ನ ಮಗಳು ಹೇಳ್ತಿದ್ದಾಳೆ ನಾನು ಕ್ಯಾರೆಟ್ ಅಂದೆ, ಅದಕ್ಕೆ ಅದು ಸೇಬು ಅಂತ. ಓಕೆನಾ? ಯಾ. ಸೊ ಇದು ಕ್ಯಾರೆಟ್ ಹಾಕೋತಾ ಇದ್ದೀನಿ. ಅದಕ್ಕೆ ನಾನೇನು ಮಾಡ್ತಾ ಇದ್ದೀನಿ, ಸ್ವಲ್ಪ ಲೆಮನ್ನ ಸ್ಕ್ವೀಸ್ ಮಾಡ್ಕೋತೀನಿ.
ಸೂಪರ್ ಮಾಡು.
ಸೂಪರ್. ಸೊ ಅದಕ್ಕೆ ನಾನು ಸ್ವಲ್ಪ ಶುಂಠಿ ಹಾಕೋತಾ ಇದ್ದೀನಿ, ಮತ್ತು ಸ್ವಲ್ಪ ಬೆಟ್ಟದ ನಲ್ಲಿಕಾಯಿ ಹಾಕೋತಾ ಇದ್ದೀನಿ. ಅದಕ್ಕೆ ಪಿಂಚ್ ಆಫ್ ಸಾಲ್ಟ್ ಹಾಕ್ತಾ ಇದ್ದೀನಿ, ಲಿಟ್ಲ್ ಬಿಟ್ ಟೇಸ್ಟಿಗೆ.
ಟೇಸ್ಟಿ ಆಗದ.
ಓಕೆ, ಸೊ ಇದನ್ನು ಸ್ವಲ್ಪ ನಾನು ಪೇಸ್ಟ್ ಮಾಡ್ಕೋತೀನಿ. ಯಾವುದೇ ಥರ ವಾಟರ್ ಏನು ಯೂಸ್ ಮಾಡೋ ಹಾಗಿಲ್ಲ, ಜಸ್ಟ್ ಪೇಸ್ಟ್ ಮಾಡಿ.
ಇಟ್ಕೋದು. ಇಟ್ಕೋಕು. ನಂಗೆ.
ಸೊ ಇವಾಗ ನಾನು ಅದನ್ನು ನೋಡಿ ಗ್ರೈಂಡ್ ಮಾಡಿಕೊಂಡೆ ಈ ಥರ. ಇದನ್ನು ನಾನು ಫಸ್ಟು ಒಂದು ಬೌಲ್ಗೆ ಸರ್ವ್ ಮಾಡ್ಕೋತೀನಿ. ಸೊ ಇದು ರೆಡಿ ಇದೆ ಅಲ್ವಾ? ನಾನು ಬೌಲಿಗೆ ಏನು ಸರ್ವ್ ಮಾಡ್ಕೊಂಡಿದ್ದೆ ಅದನ್ನು ಐಸ್ ಕ್ಯೂಬ್ ಸ್ಟೋರ್ ಏನು ಮಾಡ್ತಾರೆ ಅಲ್ಲಿಗೆ ಹಾಕೋತಾ ಇದ್ದೀನಿ. ಒಂದೊಂದು ಸ್ಪೂನ್ ಹಾಕೋತೀನಿ. ಸೊ ನಾನು ಆರ್ಡರ್ ಮಾಡಿದ್ದೀನಿ ಎಕ್ಸ್ಟ್ರಾ ಕ್ಯೂಬ್ಸ್ ಇದು, ಬಟ್ ಅದು ಇನ್ನೂ ಬಂದಿಲ್ಲ. ಸೊ ಎನಿಹೌ ನಂದು ವೀಕೆಂಡ್ ಇರೋದ್ರಿಂದ ನನಗೆ ಇವಾಗಲೇ ಇದೆಲ್ಲ ವಿಡಿಯೋ ಮಾಡೋಕ್ಕಾಗೋದು. ಸೊ ಅದಕ್ಕೆ ಮಾಡ್ತಾಯಿದ್ದೀನಿ. ಏನು ಮಿಕ್ಕಿತ್ತಲ್ವಾ ಅದನ್ನು ನಾನು ಸ್ವಲ್ಪ ನಾವೀಗ ಹೇಗೆ ಕುಡಿಬೋದು ಆ ಕನ್ಸಿಸ್ಟೆನ್ಸಿಯಲ್ಲಿ ನೀರು ಹಾಕ್ಕೊಂಡಿದ್ದೀನಿ. ಹಾಂ, ಜಸ್ಟ್ ಇದು ನನ್ನ ಮಗಳಿಗೆ, ಅವಳು ಕೂಡ ಇದೆಲ್ಲ ಕುಡಿತಾಳೆ, ಸೊ ಅವಳಿಗೆ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಸ್ವೀಟು ಇರಲ್ಲ, ಹಂಗಂತ ಕಹಿ ಕೂಡ ಇರಲ್ಲ. ಇದನ್ನು ಎವ್ರಿ ಡೇ ಯೂಸ್ ಮಾಡಿ, ನಿಮಗೂ ಒಳ್ಳೆ ರಿಸಲ್ಟ್ ಬರುತ್ತೆ.
ಏನು ಮಾಡಿದ್ದೆ ಸ್ಕಿನ್ಗೆ ಅದು ರೆಡಿ ಇದೆ. ಎವ್ರಿ ಡೇ ನಾವು ಜ್ಯೂಸ್ ಮಾಡ್ಕೊಂಡು ಕುಡಿಯೋಕ್ಕಾಗಲ್ಲ, ಬ್ಯುಸಿ ಶೆಡ್ಯೂಲ್ ಇರೋದ್ರಿಂದ ನಾನು ಅದಕ್ಕೆ ಐಸ್ ಕ್ಯೂಬ್ ಥರ ಮಾಡಿದ್ದೀನಿ. ಎಕ್ಸ್ಟ್ರಾ ಏನು ಮಿಕ್ಕಿತ್ತು ಅದನ್ನು ಜ್ಯೂಸಾಗಿ ಯೂಸ್ ಮಾಡ್ಕೋತಿದ್ದೀನಿ. ಸೊ ಆರೋಹಿ, ಚಿಯರ್ಸ್. ಹಾಂ, ಚೆನ್ನಾಗಿದೆ. ತುಂಬ ಸ್ವೀಟ್ ಅಂತೂ ಎಕ್ಸ್ಪೆಕ್ಟ್ ಮಾಡಬೇಡಿ, ಹಾಗಂತ ಕಹಿ ಕೂಡ ಇಲ್ಲ. ಇದನ್ನು ಒಂದು ಲೋಟ ಡೈಲಿ ಇದು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದು ಹೇಗೆ ಯೂಸ್ ಮಾಡೋದಂತ ನಾನು ಕೊನೆಯಲ್ಲಿ ತೋರಿಸ್ತೀನಿ ನಿಮಗೆ.
ಸೂಪರ್.
ಸೂಪರ್.
Yes.
Cheers.
Very good Aarohi.
ನಿಧಾನ ಕೇಳು, ನಿಧಾನ ಕೇಳು, ನಿಧಾನ.
ಏಕದಂತ ಪಚ್ಚಿಕಯೋ ಪಾನಿ ಬಚ್ಚುಯೋ ಅಮ್ಮ ಅಗಕಿಂಕು.
ಏಳು ಸುಮ್ಮನೆ ನೀನು.
ಪಚ್ಚಿ.
ಓಕೆ, ಮತ್ತು ನನ್ನ ಮಗಳು ಎಷ್ಟು ಚೆನ್ನಾಗಿ ಹಾಡು ಹೇಳ್ತಾಳೆ, ದೇವರದ್ದು ನಾಮ ಎಲ್ಲ ಹೇಳ್ತಾಳೆ. ಅದೆಲ್ಲ ಕ್ರೆಡಿಟ್ಸು ನನ್ನ ತಂಗಿಗೆ ಹೋಗಬೇಕು, because ಅವಳೇ ಇದೆಲ್ಲ ಹೇಳ್ಕೊಟ್ಟಿರೋದು, ನನ್ನ ತಂಗಿ ಮತ್ತು ನಮ್ಮಮ್ಮ. ಅದಾದಮೇಲೆ ನಾನು ಸ್ವಲ್ಪ ಇಂಡೋರ್ ಪ್ಲ್ಯಾಂಟ್ಸ್ ಏನಿದೆ ಅದೆಲ್ಲ ಕ್ಲೀನ್ ಮಾಡ್ಕೋಬೇಕು ಅಂದ್ಕೊಂಡೆ. ನನ್ನ ಮಗಳು ಮಧ್ಯೆ ಮಧ್ಯ ಕೈ ಹಾಕಿ ಎಲೆ ಎಲ್ಲ ಕಿತ್ತಾಕ್ಬಿಡ್ತಾಳೆ, ಸೊ ಅದೊಂದು ಪ್ರಾಬ್ಲಮ್ ಆಗುತ್ತೆ. ಮತ್ತು ಓಪನ್ ವಿಂಡೋ ಎಲ್ಲ ಇದೆ ಅಲ್ವಾ, ಬಾಲ್ಕನಿಯಿಂದ ಧೂಳು ಬರೋದ್ರಿಂದ ಸೊ ಅದ್ರ ಮೇಲೆ ಮಣ್ಣಿರುತ್ತೆ ಅಂತ ಎಲ್ಲನೂ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ ನಾನು. ಮಧ್ಯದಲ್ಲಿ ನನ್ನ ಮಗಳು ಬಂದು ಚೇಷ್ಟೆ ಮಾಡ್ತಾಳೆ. So she is cute actually. ನನಗೆ ಅಷ್ಟು ತೊಂದರೆ ಕೊಡಲ್ಲ, ನಾನೇನೋ ಮಾಡ್ತಾಯಿದ್ದೀನಿ ಅಂತ ಸೊ ಅವಳು ಇನ್ಕ್ಲೂಡ್ ಆಗಬೇಕು ಅಂತ ಆಸೆ ಪಡ್ತಾಳೆ ಅಷ್ಟೇ. ಸೊ ಗಿಡನ ಸ್ವಲ್ಪ ತೇವ ಬಟ್ಟೆಯಿಂದ ಬಡಿಸಿ ನೀರು ಹಾಕಿ ಎತ್ತಿಟ್ಕೊಂಡ್ರೆ ಆಯಿತು. ಮತ್ತು thank you so much, ನೀವೆಲ್ಲ ನನ್ನ ವೀಡಿಯೋನ ತುಂಬ ಚೆನ್ನಾಗಿ ಇಷ್ಟಪಡ್ತಿದ್ದೀರಾ. ಪರವಾಗಿಲ್ಲ, ನಿಧಾನಕ್ಕೆ ಅದು ಬರುತ್ತೆ. ಯಾವುದೇ ನಾವು ಮಾಡ್ತೀವಿ ಅಂದರೆ ಅದರಲ್ಲಿ ಕನ್ಸಿಸ್ಟೆನ್ಸಿ ಇರಬೇಕಷ್ಟೆ. ಇವಾಗ ನಾನು ಫೇಸಿಗೆ ಏನು ಹೇಳಿದೆ ಅದನ್ನು ಒಂದಿನ ಏನೋ ಅಕ್ಷಿತ ಹೇಳ್ತಾ ಇದ್ದಾರೆ ಅಂತ ಮಾಡಿಬಿಟ್ಟು ಬಿಟ್ಬಿಡೋದಲ್ಲ, ಖಂಡಿತ ನೀವು ಅದನ್ನು ಟ್ರೈ ಮಾಡಬೇಕು. ವೀಕಲ್ಲಿ 3 ಡೇಸ್ ಆದರೂ ಕುಡಿಯೋಕ್ಕೆ ಟ್ರೈ ಮಾಡಿ. ಹಾಗೆ ನಾನು ಕೂಡ ಅಷ್ಟೇ, ವೀಡಿಯೋದು ವಾಚ್ ಟೈಮ್ ಆಗ್ತಾಯಿಲ್ಲ ಅಥವಾ ನೋಡ್ತಾ ಇಲ್ಲ ಅಂತ ನಾನು ಕೂಡ ಕ್ವಿಟ್ ಮಾಡೋದಿಲ್ಲ, because ನನಗೆ ಟೈಮ್ ಇರೋದಿಲ್ಲ ವೀಕ್ ಡೇಸಲ್ಲಿ ಮಾಡೋದಕ್ಕೆ. ಅದಕ್ಕೆ ಆಲ್ಮೋಸ್ಟ್ ನಾನು ಏನೇ ವೀಡಿಯೋಸ್ ಇದ್ದರೂ ವೀಕೆಂಡಲ್ಲಿ ಮುಗಿಸ್ಕೊಬಿಡ್ತೀನಿ. ಸೊ ಆವಾಗ ನನಗೆ ವೀಡಿಯೋಸ್ ಕೂಡ ಅಪ್ಲೋಡ್ ಮಾಡೋಕ್ಕಾಗುತ್ತೆ. ವೀಡಿಯೋ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ಬಟ್ ಅದು ಎಡಿಟಿಂಗ್ಗೆ ತುಂಬ ಟೈಮ್ ಹಿಡಿಯುತ್ತೆ ನನಗೆ. ವಾಯ್ಸ್ ನೋಟ್ ಎಲ್ಲ ಕೊಡಬೇಕಲ್ವ, ಅದಕ್ಕೋಸ್ಕರ ಮನೆದು ಕೆಲಸ ಮಾಡಿ ಎಲ್ಲ ಮಾಡೋದಕ್ಕೆ ನಂಗೆ ಸ್ವಲ್ಪ ಅಷ್ಟು ಟೈಮ್ ಸಿಗೋದಿಲ್ಲ. ಇದಾದಮೇಲೆ ವಿಂಡೋರ್ ಇದು ಪ್ಲ್ಯಾಂಟ್ಸ್ ಇಡೋದಕ್ಕೆ ಸ್ಟ್ಯಾಂಡು ಆನ್ಲೈನಲ್ಲಿ ಬುಕ್ ಮಾಡಿದ್ದೆ. ಸೊ ಇದೇನಾದರೂ ಯಾರಿಗಾದರೂ ಬೇಕು ಅಂದರೆ ಕಮೆಂಟ್ ಮುಖಾಂತರ ಕಮೆಂಟ್ ಮಾಡಿ, ನಾನು ಅವರಿಗೆ ಲಿಂಕ್ ಕಳಿಸ್ತೀನಿ. ಗ್ರಾಸ್ ಮ್ಯಾಟ್ ಕೂಡ ತಗೊಂಡು ಅದೇ ಶೇಪಲ್ಲಿ, ಟೇಬಲ್ ಶೇಪಲ್ಲಿ ನಾನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೆ. ನನಗೆ ಇಂಡೋರ್ ಪ್ಲ್ಯಾಂಟ್ಸ್ ಅಂದರೆ ತುಂಬ ಇಷ್ಟ, ಬಟ್ ನಾನು ತುಂಬ ಜಾಸ್ತಿ ಏನಿಟ್ಟಿಲ್ಲ, ತುಂಬ ಮಿನಿಮಲ್ ಆಗಿಟ್ಟಿದ್ದೀನಿ. ಬಟ್ ಬಾಲ್ಕನಿಯಲ್ಲಿ ಸ್ವಲ್ಪ ಜಾಸ್ತಿ ಇಟ್ಟಿದ್ದೀನಿ, ಬಟ್ ಮನೆ ಒಳಗಡೆ 1 2 3 ಇಟ್ಟಿದ್ದೀನಿ ಅಷ್ಟೇ. ಕಿಚನಲ್ಲಿ ಸ್ವಲ್ಪ ಇಟ್ಕೊಂಡಿದ್ದೀನಿ.
ಇಲ್ಲಿ ನೋಡಿ, ಈ ಥರ ಕಾಣುತ್ತೆ. ನಾನು ವೈಟ್ ಟೇಬಲ್ಗೆ ಬ್ಲ್ಯಾಕದು ಪಾಟಲ್ಲಿ ಇಟ್ಟಿದ್ದೀನಿ ಮನಿ ಪ್ಲ್ಯಾಂಟ್.
ಸೊ ನಾನು ಸಂಜೆಯಿಂದ ಮತ್ತೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ತುಂಬ ಬ್ಯುಸಿ ಡೇ ಆಗಿತ್ತು, ಅದಕ್ಕೆ ನಾನು ಏನು ವಿಡಿಯೋಸ್ ಮಾಡ್ಕೊಳಕ್ಕಾಗಲಿಲ್ಲ. ಕೊನೆಯದಾಗಿ ವಿಡಿಯೋ ಮುಗ್ಸೋಕ್ಕಿಂತ ಮುಂಚೆ ವೀಕೆಂಡ್ ಅಲ್ವಾ, ನಾನು ಹೇಗಿದ್ರೂ hair Care ಮಾಡಲೇಬೇಕು. ಸೊ ಅದಕ್ಕೆ ನಾನು ಫ್ಲ್ಯಾಕ್ಸ್ ಸೀಡ್ ತಗೋತಾ ಇದ್ದೀನಿ. ಇದು ಫ್ಲ್ಯಾಕ್ಸ್ ಸೀಡು, ಓಕೆನಾ? ಸೊ ಇದನ್ನು ನಾವು ಯೂಸ್ ಮಾಡಿದ್ರೆ ನಮ್ಮ ಹೇರಿಗೆ ತುಂಬ ಡ್ಯಾಂಡ್ರಫ್ ಇದ್ದರೆ ಅಥವಾ ಹೇರ್ ಸ್ವಲ್ಪ ತಿನ್ ಇದ್ದರೆ ತಿಕ್ಕಾಗೋಕ್ಕೆ ಎಲ್ಲದಕ್ಕೂ ಯೂಸ್ಫುಲ್ ಆಗುತ್ತೆ. ಇದು ಫ್ಲ್ಯಾಕ್ಸ್ ಸೀಡ್ ಎಲ್ಲ ಕಡೆ ಸ್ಟೋರಲ್ಲೂ ಸಿಗುತ್ತೆ, ಓಕೆನಾ? ಸೊ ನಾನು ಇದು ತೊಗೊಂಡಿರೋದು ಟ್ರೂ ಎಲಿಮೆಂಟ್ಸ್ ಅವ್ರದ್ದು, ಓಕೆನಾ? ಇದು ಹೇಗೆ ಮಾಡ್ಕೊಳ್ಳೋದು ಅನ್ನೋದಕ್ಕೆ ಫಸ್ಟು ನಾನು ಒಂದು ಪಾತ್ರೆಗೆ ಒಂದು ಲೋಟ ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. ತೋರಿಸ್ತೀನಿ ಯಾವ ಲೋಟ ಅಂತ. ಸೊ ಈ ಲೋಟದಲ್ಲಿ ಒಂದು ಲೋಟ ನಾನು ನೀರು ಹಾಕ್ಕೊಂಡಿದ್ದೀನಿ. ಸೊ ಅದಕ್ಕೆ ಇವಾಗ ನಾನೇನು ಮಾಡ್ತಾ ಇದ್ದೀನಿ ಅಂದರೆ ಫ್ಲ್ಯಾಕ್ಸ್ ಸೀಡ್ಸ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಫ್ಲ್ಯಾಕ್ಸ್ ಸೀಡ್ಸು ಅಷ್ಟೇ, ನಾನು ಈ ಸ್ಪೂನಲ್ಲಿ 3 ಸ್ಪೂನ್ಸ್ನ ಹಾಕ್ತೀನಿ. ನೋಡಿ, 1. ಈ ಫ್ಲ್ಯಾಕ್ಸ್ ಸೀಡ್ಸ್ನ ಹಾಕಿ ನೀರನ್ನು ಚೆನ್ನಾಗಿ ಈ ಥರ ಇದು ಮಾಡಬೇಕು, ಓಕೆನಾ? ಇದು ಚೆನ್ನಾಗಿ ಮಳ್ಳದ ಮೇಲೆ ಈ ನೀರು ಚೆನ್ನಾಗಿ ಕುದ್ದಾದ್ಮೇಲೆ ಈ ನೀರೇನಿದೆ ಅದು ಸ್ವಲ್ಪ ಜಲ್ಲಿ ಟೈಪ್ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಅಲ್ಲಿವರೆಗೆ ನಾವು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಸೊ ನೋಡಿ, ಇವಾಗ ಇದಾಗಿದೆ, ರೆಡಿಯಾಗಿದೆ. ಇಷ್ಟು ಕನ್ಸಿಸ್ಟೆನ್ಸಿಲಿ ಬಂದರೆ ಅದು ರೆಡಿಯಾಗಿದೆ ಅಂತ. ಇವಾಗ ಅದು ಜಲ್ಲಿ ಟೈಪ್ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಇದನ್ನು ನಾವೇನು ಮಾಡ್ಕೋಬೇಕಂದ್ರೆ ಸೋಸ್ಕೊಬೇಕು. ಒಂದು ಬೌಲ್ಗೆ ನಾನಿವಾಗ ಇದನ್ನು ಸೋಸ್ಕೋತೀನಿ. ನೋಡಿ, ಇದು ಏರ್ಗೆ ತುಂಬ ಒಳ್ಳೆಯದು. ಸೊ ವೀಕ್ಲಿ ಒನ್ಸ್ ಇದನ್ನು ಹಾಕೋಕ್ಕೆ ತುಂಬ ಟ್ರೈ ಮಾಡಿ. ಇದನ್ನು ಬಿಸಿ ಇದ್ದಾಗಲೇ ಸೋಸ್ಕೋಬೇಕು, ಅದೊಂದು ನೆನಪಲ್ಲಿ ಇಟ್ಕೊಳ್ಳಿ. ಬಿಸಿ ಇಲ್ಲದೆ ಇದ್ದಾಗ ಸೋಸಿದ್ರೆ ನೀವು ಅದು ಬೀಜ ಬರೋದಿಲ್ಲ. ಸೊ ಬಿಸಿ ಇದ್ದಾಗಲೇ ಸೋಸ್ಕೋಬೇಕು. ಜಲ್ಲಿ ಎಷ್ಟು ಚೆನ್ನಾಗಿ ರೆಡಿ ಆಗಿದೆ. ಬಿಸಿ ಇದ್ದಾಗಲೇ ಸೋಸ್ಕೊಳ್ಳಿ, ಇಲ್ಲಾಂದರೆ ಖಂಡಿತ ನಿಮಗೆ ಜಲ್ ಬರೋದಿಲ್ಲ ಈ ಥರ. ಬೆಚ್ಚಗಿದ್ದಾಗಲೇ ನಾನು ತಲೆಗೆ ಅಪ್ಲೈ ಮಾಡ್ಕೋತೀನಿ. ಸೊ ನೀವೇನು ಮಾಡಬೇಕಂದ್ರೆ ರೂಟ್ಸ್ ತಗೋಬೇಕು, ಮಧ್ಯ ಅದೆಲ್ಲ ಕರೆಪ್ ತಗೊಂಡು ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ. ನಾನು ಮಧ್ಯ ಮಧ್ಯ ತಗೊಂಡು ಅಪ್ಲೈ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಬೆಚ್ಚಗಿದ್ದಾಗಲೇ ಅಪ್ಲೈ ಮಾಡ್ಕೊಳ್ಳಿ.
ನನ್ನ ಏರು ಏನು ತಿಕ್ಕಿರಲ್ಲ, ತಿನ್ನೇರೆ because of heredity. ಇದನ್ನು ನೀವು ಅಪ್ಲೈ ಮಾಡ್ತಾ ಬಂದರೆ, ಬಟ್ ನಾನು ಇದನ್ನು ನನ್ನ ಏರನ್ನು ಹೆರಿಡಿಟಿ ಏನಿದೆ ಅದನ್ನು ಪರವಾಗಿಲ್ಲ, ಸ್ವಲ್ಪ ಒಂದು ಲೆವೆಲ್ಲಿಗೆ ರೆಡಿ ಮಾಡಿದ್ದೀನಿ. ನೋಡಿ, ಈ ಥರ ಹಚ್ಕೋಬೇಕು. ಓಪನ್ ಮಾಡ್ಕೊಳ್ಳಿ, ರೂಟ್ಸಿಗೆಲ್ಲ ಹಚ್ಚಿ. ಈಗ ನೋಡಿ ತುಂಬ ತಿಕ್ಕಾಗಿದೆ. ಸೊ ಅದನ್ನ ಹಚ್ಕೊಳ್ಳೋಣ. ಇದರಿಂದ ಖಂಡಿತ ಕೂದಲು ಉದುರೋದಿಲ್ಲ. ನನಗೆ ಉದುರ್ತಾ ಇಲ್ಲ, ಕೂದಲು ಉದುರೋದಿಲ್ಲ ನನಗೆ. ಬಟ್ ತಿನ್ನೇರು ನಂದು ಆ್ಯಕ್ಚುಲಿ ತುಂಬ. ಸೊ ಈ ಥರ ನಾನು ಹೇರ್ಗೆಲ್ಲ ಅಪ್ಲೈ ಮಾಡಿಕೊಂಡೆ. ಸೊ ಇದನ್ನು ವಾರದಲ್ಲಿ ಒಂದು ಸರಿ ಆದರೂ ಖಂಡಿತ ಟ್ರೈ ಮಾಡಿ. ಟ್ವೈಸ್ ಹಾಕಿದ್ರೂ ಪ್ರಾಬ್ಲಮ್ ಏನಿಲ್ಲ, ಆದರೆ ಜೆಲ್ಲು ತಿಕ್ ಕನ್ಸಿಸ್ಟೆನ್ಸಿಯಲ್ಲಿರಬೇಕು. ಇದು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಹೇರು ಖಂಡಿತ ತಿಕ್ಕಾಗುತ್ತೆ, ಡ್ಯಾಂಡ್ರಫ್ ಇರೋದಿಲ್ಲ ಮತ್ತು ಸಾಫ್ಟ್ ಆಗುತ್ತೆ. ಆ್ಯಂಡ್ ನಿಮಗೆ ಏರ್ ಒಂದು ಸರಿ ಸ್ನಾನ ಮಾಡಾದ್ಮೇಲೆ ಗೊತ್ತಾಗುತ್ತೆ. ಅದಾದಮೇಲೆ ಸಂಜೆ ನಾನು ನನ್ನ ಮಗಳಿಗೆ ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂದ್ಕೊಂಡೆ. ಸೊ ಇವತ್ತಿನ ನಾನು ಅವಳಿಗೆ ಸ್ನ್ಯಾಕ್ಸಿಗೆ, ಹೆಲ್ದಿ ಸ್ನ್ಯಾಕ್ಸಿಗೆ ಎಲ್ಲ ಥರ ಕಾಳುಗಳನ್ನು ಸ್ಟೀಮ್ ಮಾಡಿಕೊಂಡು, ಕಾಳು ಜೊತೆಗೆ ಸ್ವಲ್ಪ ಕ್ಯಾರೆಟು ಮತ್ತು ಸ್ವಲ್ಪ ಬೀನ್ಸು ಮತ್ತು ಸ್ವಲ್ಪ ಗೆಡ್ಡೆಕೋಸು ಹಾಕಿ ಅದನ್ನು ಸ್ಟೀಮ್ ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೆ ಈಗ ಏನು ಮಾಡ್ತಿದ್ದೀನಿ ಅಂದರೆ, ಒಂದು ಚಿಕ್ಕದು ಆನಿಯನ್ನು ಮತ್ತು ಒಂದು ಕುಕುಂಬರಲ್ಲಿ ಹಾಫ್ ಕುಕುಂಬರ್ನ ಸಣ್ಣದಾಗಿ ಹಚ್ಕೋತೀನಿ. ಹಚ್ಕೊಂಡು ಅದೇನು ನಾನು ಕಾಳನ್ನ ಸ್ಟೀಮ್ ಮಾಡಿದ್ದೆ ಅಲ್ವಾ, ಅದಕ್ಕೆ ಪಿಂಕ್ ಸಾಲ್ಟನ್ನ ಹಾಕಿ ಸ್ವಲ್ಪ ಕರ್ಡ್ ಹಾಕಿ ನನ್ನ ಮಗಳು ಕೊಟ್ಟರೆ ಖಂಡಿತ ತುಂಬ ಇಷ್ಟಪಟ್ಟು ತಿಂತಾಳೆ. ಬಟ್ ಇವತ್ತು ಕರ್ಡ್ ಬೇಡ ಅಂತ ಹೇಳ್ತಾ ಇದ್ಲು. ಸೊ ಅದಕ್ಕೆ ನಾನು ವಿತೌಟ್ ಕರ್ಡು ಆ್ಯಡ್ ಮಾಡಿ ಕೊಟ್ಟೆ. Because ಈ ಥರ ಮಕ್ಳಿಗೆ ಮಾಡಿಕೊಡೋದ್ರಿಂದ ಅವರಿಗೂ ತುಂಬ ಇಷ್ಟ ಆಗುತ್ತೆ. ಒಂದೇ ಥರ ಮಾಡಿಕೊಟ್ರೆ ಇಷ್ಟ ಆಗಲ್ಲ. ಅವಳೇನಾದರೂ ಮಮ್ಮಿ ಹೊರ್ಗಡೆ ಹೋಗೋಣ, ಪಿಜ್ಜಾ ತಿನ್ನೋಣ ಅಂತ ತುಂಬ ಹಠ ಮಾಡ್ತಾಯಿದ್ಲು. ಬಟ್ ಎನಿಹೌ ನಾನು ಇವತ್ತು ಕಾಳು ಸ್ಟೀಮ್ ಮಾಡಿ ಅದನ್ನು ಸ್ನ್ಯಾಕ್ಸ್ ಕೊಡೋಣ, ಸೊ ತಿನ್ನಲಿ, ಸಂಜೆ ಬೇಕಾದರೆ ಹೊರ್ಗಡೆ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಇದನ್ನು ಮಾಡಿಕೊಟ್ಟೆ. ಅವಳಿಗೆ ತುಂಬ ಇಷ್ಟ ಆಯಿತು.
ಇನ್ನು ಆರೋಹಿ ತುಂಬ ಚೆನ್ನಾಗಿರುತ್ತೆ ಹೆಲ್ತಿಯಾಗಿ. ಹೇಗಿದೆ ಯಾರು?
Super.
Super. Okay, ಆದಷ್ಟು ತಿನ್ಕೋಬೇಕು, ಓಕೆನಾ? ನೀನು ಗುಡ್ ಗರ್ಲ್. ಓಕೆ, ಆಮೇಲೆ ಈಚೆ ಹೋಗೋಣ. ಹಾಂ.
ಕೋಪ ಮಕ್ಕನದು ಬಾವ. ಅದೇ ಇದು ಇದು ತಾತದಂಕ ಆಯ್ತು.
ಅದು ಖುಷಿ ಆಯ್ತದ ನಿಮ್ಮೆ ನಮಗೆ ಖುಷಿಯಾಗ.
ಎಲ್ಲೋಗೋಣ? ಏನು ಬೇಕು ನಿಂಗೆ? ಹಾಂ ಆರೋಹಿ, ಏನು ಬೇಕು?
ಬಾ ಬಾ.
ಏನು ಬೇಕು ಆರೋಹಿ? ಏನು ಬೇಕು ನಿಂಗೆ?
ನಂಗ ಕೆಂಬಿಸಿಟ್.
ಆಮೇಲೆ?
ಮೇ ನಂಗ ಅಶು.
ಆಮೇಲೆ ಆಮೇಲೆ? Okay, let's go.
Go.
So ಸಂಜೆ ನಾನು ಅವಳು ಹೊರ್ಗಡೆ ಬಂದ್ವಿ. ಅವಳಿಗೂ ಮನೇಲೇ ಇದ್ದು ಬೇಜಾರಾಗಿತ್ತು. ಸೊ ನಾನು ಸ್ವಲ್ಪ ಹೊರ್ಗಡೆ ಬರೋಣ ಅಂತ ಹೊರ್ಗಡೆ ಬಂದ್ವಿ. ಅಲ್ಲೇ ಅವಳು ಏನಾದರೂ ಸ್ನ್ಯಾಕ್ಸ್ ಕೇಳ್ತಾ ಇದ್ಲಲ್ವಾ, ಸೊ ಸ್ವಲ್ಪ ಸ್ನ್ಯಾಕ್ಸ್ ಏನಾದರೂ ಕೊಡ್ಸೋಣ ಅಂತ. ಖಂಡಿತ ಅವಳಿಗೆ ನಾವು ತುಂಬ ಅಂದರೆ ತುಂಬ ಕಡಿಮೆ ಸ್ನ್ಯಾಕ್ಸ್ ಕೊಡ್ಸೋದಂತೂ. ಬಟ್ ಯಾವಾಗಾದರೂ ಒಂದ್ಸಲ ಅವಳಿಗೆ ಇಷ್ಟಪಟ್ಟಿರೋದನ್ನ ತಿನ್ನಲಿ ಅಂತ ಅಷ್ಟೇ.
ಬಿದ್ಬಿಡ್ತೀಯ ಆರೋಹಿ?
ಆ್ಯಂಡ್ ಅವಳು ಹಂಗಂತ ಇಷ್ಟಪಡ್ತಾಳೆ, ಬಟ್ ತಿನ್ನೋದಂತೂ ತುಂಬ ಮಿನಿಮಲ್, ಕಡಿಮೆ.
ಬಿದ್ಬಿಡ್ತೀಯ ಆರೋಹಿ? ಸಾಸು ಹಾಕೊಳ್ಳೋಣ. ಎಲ್ಲಿಗೆ ಹಾಕ್ಲಿ ಸಾಸು? ಇಲ್ಲಿ ತಗೋ. ಚೆನ್ನಾಗಿದ್ಯಾ ಯಾರು? ಚೆನ್ನಾಗಿದ್ಯಾ ಯಾರು? ಬರ್ಗರ್ ಬೇಕಾ ನಿಂಗೆ? ಇದು ಬೇಕಾ? ಹ್ಞೂ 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 ಇಲ್ಲೇ ಇರಲಿ.
ಇನ್ನು ವಿಷಯಕ್ಕವ.
ಹ್ಞೂ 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 ಬಿಸಿ ಇದೆಯಾ? ಬಿಸಿ.
ಅದಾದಮೇಲೆ ಮುಗಿಸ್ಕೊಂಡು ನಾವು ದೇವಸ್ಥಾನಕ್ಕೆ ಬಂದ್ವಿ. ಸೊ ಈ ದೇವಸ್ಥಾನ ನಿಮಗೆ ಗೊತ್ತು, ನಾನು ಎಲ್ಲ ವ್ಲಾಗಲ್ಲೇ ಹೇಳ್ತಾ ಇರ್ತೀನಿ. ಸೊ ಅದು ತಿಂದ್ಕೊಂಡು ಬಂದಾದಮೇಲೆ ದೇವಸ್ಥಾನಕ್ಕೆ ಬಂದು ಅಲ್ಲಿ ಸ್ವಲ್ಪ ಹೊತ್ತು ಕೂತಿದ್ರೆ ಅವಳಿಗೂ ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ, ಅಥವಾ ಅಲ್ಲಿಗೆ ಬಂದಿರೋ ಮಕ್ಕಳ ಜೊತೆ ಅವಳಿಗೂ ಸ್ವಲ್ಪ ಆಟ ಆಡ್ಬೋದು ಅಂತ ಅಷ್ಟೇ.
ನಡಿ. ಮುಟ್ಬಾರ್ದು ದೇವ್ರದು, ಅದು ಮುಟ್ಬಾರ್ದು.
ಅವಳು ತುಂಬ ತುಂಟಿ, ಒಂದು ಕಡೆ ನಿಲ್ಲೋದೇ ಇಲ್ಲ.
ಕಮ್, ಓಡಬಾರ್ದು.
ಬಟ್ ಇನ್ ವೀಕೆಂಡ್ಸ್ ಅಂತ ಬಂದಾಗ ಮಾತ್ರ ನನಗೆ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಸಿಗುತ್ತೆ. ಸೊ ಇಲ್ಲಿ ಬಂದು ಸ್ವಲ್ಪ ಹೊತ್ತು ನಾವು ಇದ್ವಿ.
ಆರು ಸುತ್ತಬಾರ್ದು.
ಈ ದೇವಸ್ಥಾನ ಅಂದರೆ ತುಂಬ ಚೆನ್ನಾಗಿದೆ, ಸುತ್ತಮುತ್ತ ಎಲ್ಲ ಚೆನ್ನಾಗಿದೆ. ಸೊ ಅದಕ್ಕೆ ನನಗೆ ಬರೋದಕ್ಕೂ ಇಷ್ಟ ಆಗುತ್ತೆ. 1-2 ಮಿನಿಟ್ಸ್ ಓಡಬೇಡ.
ಇನ್ನು ಅಲ್ಲಿ ಅವಳಿಗೆ ತುಂಬ ಫ್ರೆಂಡ್ಸ್ ಸಿಕ್ಕಿದ್ರು. ಖುಷಿ ಅನ್ನೋ ಒಂದು ಹುಡುಗಿ ಕೂಡ ಸಿಕ್ತು. ಅಲ್ಲಿ ಸ್ವಲ್ಪ ತುಂಬ ಖುಷಿಯಾಗಿ ಆಟ ಆಡಿದ್ಲು. ಇಲ್ಲಿ ಅರ್ಧ ಚಂದ್ರ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾ ಇದ್ದ. ಈ ಪ್ಲೇಸಲ್ಲಿ ಏನಂದರೆ ನನಗೆ ಸ್ವಲ್ಪ ನನ್ನ ಟೈಮ್ನ ಸ್ಪೆಂಡ್ ಮಾಡಬೇಕಂತ ಅನಿಸುತ್ತೆ. ವೆದರ್ ಚೆನ್ನಾಗಿರುತ್ತೆ, ನಂಗೆ ತುಂಬ ಇಷ್ಟ ಆಯಿತು. ಅದಾದಮೇಲೆ ಮನೆಗೆ ಬಂದು ಅವಳನ್ನು ಬಿಟ್ಟು ಸ್ವಲ್ಪ ಸಿಟಿಗೆ ಹೋಗಿದ್ವಿ. ಅದೆಲ್ಲ ಮುಗಿಸ್ಕೊಂಡು ಬಂದು ನಾನಿಲ್ಲಿಗೆ ನನ್ನ ವೀಡಿಯೋನ ಸ್ಟಾಪ್.
ಸೊ ಇವತ್ತಿನ ಬ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಹೀಗೆ ನನ್ನ ವೀಡಿಯೋನ ಕೊನೆಯವರೆಗೂ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.